Janani Janmabhoomi.
Janani Janmabhoomi ಸುದ್ದಿಜಾಲ ಕಲಬುರಗಿಯಿಂದ. ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಅಂಧ ಮಕ್ಕಳ, ಟೋಟಲಾಗಿ ಅಂಗವಿಕಲರ ದಿನಾಚರಣೆಯೆಂದು ಇವತ್ತು ನಡೆಸುತ್ತಿರುವರು. ಕಲಬುರಗಿ ಜಿಲ್ಲೆಯ ಎಲ್ಲ ಶಾಲೆಗಳ ಕಲಿತು ಈ ಒಂದು ಕಾರ್ಯಕ್ರಮವನ್ನು ಕಲಬುರಗಿ ಜಿಲ್ಲೆಯ ರಂಗಮಂದಿರದಲ್ಲಿ ಹಮ್ಮಿಕೊಂಡಿರುವರು. ಈ ಕಾರ್ಯಕ್ರಮ ಕಲಬುರಗಿ ಜಿಲ್ಲೆಯ ಜಗತ್ ಸರ್ಕಲಲ್ಲಿ, ಕಲಬುರಗಿಯ ಒಂದು ಹೃದಯ ಭಾಗದಲ್ಲಿ ಈ ಡೊಳ್ಳು ನೃತ್ಯವನ್ನು ಕಾರ್ಯಕ್ರಮ ನಡೆಯುತ್ತಿರುವುದು. ಮೆರವಣಿಗೆ ಮುಖಾಂತರ ಒಂದು ಒಳ್ಳೆಯ ಜನರ ಮನಸೆಳೆತ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡುತ್ತಿರುವರು. ಇದಕ್ಕೆ ಬಹಳ ಒಂದು ಅಧಿಕಾರಿಗಳಾಗಲಿ, ಒಂದು ರಾಜನೀತಿಯ ದವರಾಗಲಿ ಒಂದು ಇವರಿಗೆ ಪ್ರೋತ್ಸಾಹ ಮಾಡಬೇಕು, ಸಪೋರ್ಟ್ ನೀಡಬೇಕು. ನೀಡಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡುವಾಗೆ ಒಂದು ಇವರಿಗೆ ಒಂದು ಸಹಾಯ ಮಾಡಬೇಕು. ಆ ಶಾಲೆಗಳ ಮುಖ್ಯಸ್ಥರು ಮಾತ್ರ ಅಲ್ಲ, ಆ ಇಲಾಖೆಯ ಮುಖ್ಯಸ್ಥರು ಮಾತ್ರ ಅಲ್ಲ, ಬೇರೆ ಇಲಾಖೆಯ ಮುಖ್ಯಸ್ಥರು ಕೂಡ ಇದರೊಳಗೆ ಪಾಲ್ಗೊಳ್ಳಬೇಕು. ಪಾಲ್ಗೊಂಡು ಅವರಿಗೊಂದು ಪ್ರೋತ್ಸಾಹ ಬರುವಾಗೆ ಹೆಚ್ಚಿನ ಮುಂದಿನ ಕಾರ್ಯಕ್ರಮ ಒಂದು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡುವಾಗೆ ಒಂದು ಅವರಿಗೆ ಪ್ರೋತ್ಸಾಹ ನೀಡಬೇಕು. ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ಶಾಲೆಯ ಮುಖ್ಯಸ್ಥರು ಇರುವುದನ್ನು ನಾವು ಕಾಣಬಹುದು. ಯಾರ ಕಡೆಯಿಂದ ಕ್ಲೀನ್ ಮಾಡ್ಸಕತ್ರಿ? ಕಾರ್ಪೊರೇಷನ್ ಕಡೆಯಿಂದ ರೀ?
ಹಾಂ ಸರ್.
ಯಾರು ಹೇಳ್ಯಾರ ಸರ?
ಆನಂದ್ ಸಾಬ್.
ಯಾರು ರೀ?
ಆನಂದ್ ಸರ್.
ಆನಂದ್ ಸರ?
ಸೂಪರ್ವೈಸರ್ ಹೇಳ್ಯಾರ ನೋಡಿ.
ಸೂಪರ್ವೈಸರ್ ರೀ?
11.
ಆನಂದ್ ಸರ್ ನಿಮ್ಮ?
ಶಿವನಂದ SI.
Shivanand Desai. ಅಂದ್ರೆ ಎಷ್ಟು ಸಲ ಮಾಡತ್ರ ಕ್ಲೀನ್ ಅದು ಎಲ್ಲ?
ಹಾಂ ರೀ.
ಯಾವ ಸಲ ರೀ?
ಯಾವ್ದು ರೀ?
ಇದು ಕ್ಲೀನ್ ಮಾಡಕತ್ತಿರಲ್ಲ, ಸ್ವಚ್ಛತೆಗೊಳ್ಸಕತ್ತಿರಲ್ಲ?
ಅದು ಕಾರ್ಪೊರೇಟರ್ ಮಗಂದೇನು ಲಗ್ನ ಅದಂತ ರೀ.
ಕಾರ್ಪೊರೇಟರ್ ಮಗನ ಲಗ್ನ ಅದಾರ.
ಹಾಂ ರೀ.
ಹಾಂ ರೀ.
ಅದು 15 ತಾರೀಕಿನೂ ಅದಂತ ರೀ. ಆ ಸಲಿಂದ ಎಲ್ಲರಿಗೂ ಸಾಫ್ ಮಾಡಸಂತ ಹೇಳಿಕೆ ಬಿಟ್ಟಾರ ಲೇಬರ್ಗಳಿಗೆ.
ಹಾಂ, ಹೌದೇನು ಸರ? ಅದು ಯಾವಾಗ ಅದ ಸರ್ ಅದು ಲಗ್ನ?
ಇದು 15 ತಾರೀಕಿನ ಹೇಳ್ಯಾರಿ. ಅಸಲಿಂದ ಸಿಲಿಂಗ್ ಮಾಡಕ್ಕೆ ಹಚ್ಚಾರಿ ಲೇಬರ್ಗಳು.
ಹೌದೇನು ಸರ್?
ನಾವು ವಾರ್ಡ್ 35 ರೀ.
ಹಾಂ, ನಿಮ್ಮ ವಾರ್ಡ್ 35.
35 ವಾರ್ಡ್ ಅದಾವ ರೀ. ಅದು ಶಿವನ ಸರಿಗೆ ಬರ್ತದೆ ರೀ.
ಹಾಂ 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 ಹಾಂ.
ಅದು ಭೀ ವಾರ್ಡ್ ಶಿವನ ಸರಿ ಬರ್ತದೆ, ಇದು ಭೀ ವಾರ್ಡ್ ಶಿವನ ಸರಿ ಬರ್ತದೆ. ಸದ್ಯಕ್ಕೆ ಎಲ್ಲರಿಗೂ ಒಂದೇ ತೇಲಿ ಕೆಲಸ ಅಂತ ಹಚ್ಕೆ ಹಚ್ಚಾರಿ.
ನೀವು ನಗರ ಪರಿಷತ್ಗೆ ಎಷ್ಟು ದಿವ್ಸ ಕೆಲಸ ಮಾಡಕತ್ತೀರಿ?
ನಾವು ಮಾಡತ್ರಿ 14 ವರ್ಷ ಐತಿ.
ಹಾಂ, ಪಗಾರ ತಿಂಗ್ಳಿಗೆ ಸಿಗಕತ್ತ ರೀ?
ತಿಂಗಳಾಗಲ್ಲ ರೀ, 3 ತಿಂಗ್ಳಿಗೆ ಬಿಟ್ಟು 2 ತಿಂಗ್ಳಿಗೆ ಬಿಟ್ಟು ಆಗ್ತದೆ ರೀ. ಇನ್ನು ಮೊನ್ನೆ ಹೋಗಿ ಕೇಳಕ್ಕೆ ಹೋದ್ರಿ, ನಾಳೆ ಹಾಕ್ತೀವಿ ನಾಡ್ದು ಹಾಕ್ತೀವಿ ಅಂತ ಇದು ಮಾಡ್ತಾರೆ.
ಹ್ಞೂ
ಅದು ಒಂದು ಏನದ ಅಂದ್ರೆ ಆಫೀಸ್ ಕಡೆದೊಂದು ಪೇಮೆಂಟ್ ಆಗ್ಯದ ರೀ ನಮಗೆ.
ಹ್ಞೂ
ಅದು ಆಫೀಸ್ ತರೋ ಭೀ ಏನೂ ಕೊಡಲ್ಲ ರೀ.
ಹ್ಞೂ
ಅದು ಸ್ಟ್ಯಾಂಪ್ ತೊಂಬರ್ರಿ, ಅದು ತೊಂಬರ್ರಿ, ಅದು ನಿಮ್ಗೆ ಹಂಗಂದ್ರೆ ನೀವು ಪಗಾರ ಹಾಕ್ತೀನಿ ಅಂತ ಹೇಳತ್ತಾರೆ ರೀ.
ಹಾಂ, ಈಗ 14 ವರ್ಷ ಆಯಿತು. 14 ವರ್ಷ ನೀವು ಪಗಾರ ಮಾಡಕತ್ತೀರಿ, ಕೆಲಸ ಮಾಡಕತ್ತೀರಿ, ನೀವು ಕೆಲಸ ಮಾಡಕತ್ತೀರಿ.
ಪಗಾರ ಅಂದ್ರೆ 3
ಹಾಂ, ಪ್ರತಿ ವರ್ಷ ನಿಮ್ಮಲ್ಲಿ ಸ್ಟಾಂಪ್ ತರಿಸ್ತಾರ ಅಥವಾ ಒಂದೇ ಸಲ ಅಗ್ರಿಮೆಂಟ್ ಮಾಡ್ಕೋತಾರ? ಯಾವ ಥರ ಇದು?
ಅಂದ್ರೆ ಯಾವ ಥರ ಅಂದ್ರೆ ಈಗ ರೀ ಪಗಾರ ಅಂದ್ರೆ 4 ತಿಂಗ್ಳು ಪಗಾರ ಐತೆ ಅಂತೇಳಿ 1 ತಿಂಗ್ಳದಕ 2 ತಿಂಗ್ಳದ ಹಾಕಿ ಮಾಡ್ತಾರೆ.
ಹಾಂ ಹಾಂ.
ನೀವು ಕಂತು ತಿಂಗಳ ತಿಂಗಳ ಕರೆಕ್ಟ್ ಪೇಮೆಂಟ್ ಆಗಲ್ಲ ರೀ.
ಮತ್ತು ನಿಮ್ಮ ಮನೆ ಹೆಂಗೆ ನಡೆಸ್ತೀರಪ್ಪ ನೀವು?
ಹಾಂ,
4 ತಿಂಗಳು ಸಲ ಪಗಾರ ತೊಗೊಂಡು ಮನೆ ಹೆಂಗೆ ನಡೆಸ್ತೀರಿ?
ಮನೆ ನಡ ಯಾರು ಬಲ್ರ ಸಾಲ ತೊಗೋಬೇಕ್ರಿ, ಕಟ್ಟಬೇಕ್ರಿ ಹಿಂಗೆ.
ಆ ಸಾಲಕ್ಕೆ ಬಡ್ಡಿ ಯಾರು ಕಟ್ಟಬೇಕು? ಹೆಂಗೆ ಕಟ್ತೀರಿ?
ಈಗ ನೀವು ಪಗಾರ ಆದ್ಮೇಲೆ ಬೇರೆ ಏನು ಮಾಡಲ್ರಿ, ಕೆಲಸ ಏನಿಲ್ಲ.
ಮತ್ತೇನು ಬೇರೆ ಕೆಲಸ ಮಾಡ್ತೀರೇನು?
ಇದು ಒಂದು ಬಿಟ್ಟು ಮತ್ತೆ ಏನು ಕೆಲಸ ಮಾಡಲ್ರಿ.
ಹಾಂ
ಇವರು ಏನು ಮಾಡ್ತಾರೆ ಅಂದ್ರೆ ಈಗ ಮತ್ತೆ ನೀವು ಅಂಥವ್ರು ಬಂದು ತೊಗೋಬೇಕ್ರಿ.
ಹಾಂ ಹಾಂ
ತೊಗೊಂಡವ್ರಿಗೆ ಬಡ್ಡಿ ಗಂಟೆ ಎರಡು ಕೊಡ್ಬೇಕ್ರಿ. ಮತ್ತು ಈಗ ಪಗಾರ ಹೆಂಗೆ ಮಾಡಿದ್ರೆ ಮನೆ ಕಿರಿ ಹೆಂಗೆ ಕಟ್ಬೇಕ್ರಿ? ಮಕ್ಕಳು ಸಾಲಿಗಳು ಅವ ರೀ.
ಹಾಂ.
ಪಾಲಿ ಸಾಲಿಗೆ ಫೀಸ್ ಆಗಿದ್ರ ಪಟ್ಟಿಗೆ ಹೊರಗೆ ಸಾಲಿ ಹೊರಗೆ ಕಳಿಸ್ಲತ್ತಾರ ರೀ.
ESI PF ಅದ ನಿಮ್ದೆಲ್ಲ ಮಾಡ್ಸ್ಯಾರ?
ESI PF ಇದು 3 ತಿಂಗಳೈತ್ರಿ, ಕಟ್ಟೇ ಇಲ್ಲ ರೀ. ಅವು ಗುತ್ತೇದಾರ ಇದ್ದೇನು ರೀ, ಗುತ್ತೇದಾರ ಚೇಂಜ್ ಆಗ್ಯಾನಂತ ರೀ.
ಹಾಂ,
ಆ ಗುತ್ತೇದಾರ ತೆಗೆದು ನಿಮ್ಮ ಆಫೀಸ್ ಕಡ್ದು ಆಗ್ಯಾನಂತ. ಅದು ಆಫೀಸ್ ಕಡ್ದು ಏನು ಪೇಪರ್ ಭೀ ಇಲ್ಲ ರೀ.
ಆಫೀಸ್ ಕಡೆ ಆಗಿದ್ದು ಏನಾದ್ರು ದಾಖಲೆಗಳು ಅವಾಗ ಕೊಟ್ರೆ, ಏನಾದ್ರು ಕೊಟ್ರಾ?
ಏನು ದಾಖಲೆ ಏನೂ ಕೊಟ್ಟಿರಲಿಲ್ಲ ರೀ.
ಹಾಂ, ಕೊಟ್ರೆ ಏನಾದರು?
ಏನೂ ಕೊಟ್ಟಿಲ್ಲ.
ಮತ್ತು ನಿಮ್ಮದು ಏನು ನಿಮ್ಮದು ಒಂದು ನೌಕರ ಸಂಘದ ಏನು ಅಧ್ಯಕ್ಷ ಇರ್ತಾರ, ಅವ್ರು ಏನು ಹೋಗಿ ಕೇಳಿಲ್ಲ ಅವ್ರಿಗೆ?
ಹಾಂ ರೀ. ಅವ್ರು ಕೇಳಿದ್ರು ಭೀ ಏನಂತಾರೆ ರೀ, ಅವ್ರು ನಿಮ್ಮ ಒಂದು ವಾರದಾಗ ಮಾಡ್ತೀವಿ, ಒಂದು ತಿಂಗ್ಳದಾಗ ಮಾಡ್ತೀವಿ, ಮಾಡ್ತೀವಿ ಮಾಡಿ ಅಂತ.
ಹ್ಞೂ
ಈಗ ಅವ್ರು ಪ್ರಿಯಾಂಕರಿಗೆ ಸಾಬ್ರು ಕೊಟ್ಟು ಹೋಗಿ 6 ತಿಂಗಳು ಆಯ್ತು ರೀ.
ಹ್ಞೂ
ಅದು ಆಫೀಸ್ ಕಡೆ ಮಾಡ ಅದು ಏನೋ ಪತ್ತನೇ ಇಲ್ಲ ರೀ.
ಹೌದೇನು? ಆಯ್ತು.